Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ನೀವೇ ಕೇಳಿ. ಎಲ್ಲರ ಜೀವನದಲ್ಲೂ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ, ಅವ್ರ ಮನಸ್ಸಿಗೆ ನೋವಾದರೆ ಸ್ಪಂದಿಸೋಕೆ. ಆದರೆ ಇನ್ನು ಕೆಲವ್ರ ಜೀವನದಲ್ಲಿ ಮನಸ್ಸಿಗೆ ನೋವು ಕೊಡೋರೇ ಇರ್ತಾರೆ ಹೊರತು ಇನ್ನು ನೋವಿಗೆ ಸ್ಪಂದಿಸ್ತಾರಾ? ನೀವೇ ಹೇಳಿ ಫ್ರೆಂಡ್ಸ್. ಕೆಲವೊಂದು ಜನ ನೋವಿಗೆ ಸ್ಪಂದಿಸೋದ್ಕಿಂತ ಆ ನೋವಿಗೆ ಇನ್ನೂ ನೋವನ್ನು ಜಾಸ್ತಿ ಮಾಡ್ತಾರೆ ಅಲ್ವಾ? ಅದು ಯಾವ ಥರ ಅಂದರೆ ತುಪ್ಪ ಸುರಿಯೋದು ಅಂತಾರಲ್ವ, ಆ ಥರ. ಸೊ ಯಾರನ್ನೇ ಆಗಿರಲಿ ಫ್ರೆಂಡ್ಸ್, ಜಾಸ್ತಿ ನಂಬಕ್ಕೆ ಹೋಗಬೇಡಿ. ಹಾಗೆ ಅವರು ನಮಗೆ ಸಮಾಧಾನ ಮಾಡ್ತಾರೆ, ನಮ್ಮ ನೋವಿಗೆ ಸ್ಪಂದಿಸ್ತಾರೆ ಅಂತ ದಯವಿಟ್ಟು ಅಂದ್ಕೊಳ್ಳೋಕೆ ಹೋಗಬೇಡಿ ಫ್ರೆಂಡ್ಸ್. ಏಕೆಂದರೆ ಅವರ ಅವಶ್ಯಕತೆಗಳು ಇದ್ದರೆ ಮಾತ್ರ ಅವರು ಬರ್ತಾರೆ ಅನ್ನೋದು ಮಾತ್ರ 100% ಸತ್ಯ ಫ್ರೆಂಡ್ಸ್. ಎಲ್ಲರಿಗೂ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.